ಈಗ ನಮ್ಮ ವರಿಷ್ಠರಾದಂಥ ದೇವೇಗೌಡರು ಯಾವುದೇ ಒಂದು ಅರ್ಥ ಇಲ್ದಂಗೆ ಮಾತಾಡೋಕ್ಕೆ ಹೋಗಲ್ಲ, ಅದಕ್ಕೊಂದು ಕಾರಣ ಕಾರಣ ಇರುತ್ತೆ. ಅವತ್ತು ಹಿಂದಿನ ದಿವಸ ವಿಜಯೇಂದ್ರವರು ರಾಜ್ಯಾಧ್ಯಕ್ಷರಾದಂಥ ಬಿ ಜೆ ಪಿಯ ರಾಜ್ಯಾಧ್ಯಕ್ಷರಾದಂಥ ವಿಜಯೇಂದ್ರವರು ಒಂದು ಅವರ ಸಭೆಯಲ್ಲಿ ಒಂದು ಹೇಳಿಕೆ ಕೊಟ್ಟರು. ಆ ಹೇಳಿಕೆ ಪ್ರಕಾರ ನಾವು ನಮ್ಮ ಸ್ವಂತ ಬಲದ ಮೇಲೆ ನೂರ ಅಥವಾ ಹಲವು ನಲವತ್ತರಿಂದ ನೂರ ಐವತ್ತು ಸೀಟು ಗೆದ್ದು ನಾವು ಮುಂದಿನ ಚುಕ್ಕಾಣಿ ಹಿಡಿತೀವಿ ಅಂತ ಒಂದು ಹೇಳಿಕೆ ಕೊಟ್ಟಿದ್ದರು. ಅದೆಲ್ಲ ವ್ಯತಿರಿಕ್ತ ಪ ಪರಿಣಾಮ ಬೀರುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ನಮ್ಮ ದೇವೇಗೌಡರು ಅವತ್ತು ಏನಿದು ಲೋಕಸಭೆ ಮತ್ತು ವಿಧಾನಸಭೆ ಚುನಾವಣೆ ಮೈತ್ರಿ, ಸ್ಥಳೀಯ ಸಂಸ್ಥೆಗಳ ಮೈತ್ರಿ ಇಲ್ಲ ಅನ್ನೋ ಒಂದು ಹೇಳಿಕೆ ಕೊಟ್ಟರು. ಅದಾದ ಮಾರನೇ ದಿವಸ ವಿಜಯೇಂದ್ರವರು ಮತ್ತೆ ಒಂದು ಹೇಳಿಕೆ ಕೊಟ್ಟರು. ಆ ಹೇಳಿಕೆ ಪ್ರಕಾರ ಇಲ್ಲ, ನಮ್ಮ ವರಿಷ್ಠರು ಏನು ತೀರ್ಮಾನ ತಗೊತಾರೋ ಆ ತೀರ್ಮಾನದಂತೆ ನಾವು ಬದ್ಧವಾಗಿರುತ್ತೀವಿ ಅಂತ ಹೇಳಿಕೆ ಕೊಟ್ಟರು.
ಇದು ಅದ ಸ್ಥಳೀಯ ಮೈತ್ರಿ ವಿಧಾನಸಭೆ ಚುನಾವಣೆ ಮೇಲೆ ಮೈ- ಪರಿಣಾಮ ಬೀರುತ್ತೆ ಅಂತ.
ಈಗ ಈಗ ತಪ್ಪನ್ನ ಇಬ್ಬರು ಸಹ ಈಗ ವಿಜೇಂದ್ರ ಅವ್ರು ಸರಿ ಮಾಡ್ಕೊಂಡಿದ್ದಾರೆ. ವಿಜೇಂದ್ರ ಅವ್ರು ಏನು ಹೇಳಿದ್ರು ಮಾರನೇ ದಿವಸ ಅಂದರೆ, ದೇವೇಗೌಡರು ಹೇಳಿಕೆ ಕೊಟ್ಟಾದಮೇಲೆ ಇದೇನಿದ್ರು ನಮ್ಮ ಮೈತ್ರಿ ಧರ್ಮನ ಏನು ನಮ್ಮ ಹೈಕಮಾಂಡ್ ಇದೆ, ಹೈಕಮಾಂಡ್ ಏನು ಸೂಚಿಸ್ತದೋ ಅದಕ್ಕೆ ನಾವು ಬದ್ಧರಾಗಿರ್ತೀವಿ ಅಂತ ಹೇಳಿಕೆ ಕೊಟ್ಟವ್ರೆ. ಅದಾದಮೇಲೆ ಮತ್ತು ನಮ್ಮ ವಿಧಾನಸಭೆ ಮೇಲೆ ಏನು ಮ ಪರಿಣಾಮ ಬೀರುತ್ತೆ?
ಅಲ್ಲ, ಒಂದ್ ವೇಳೆ ಮೈತ್ರಿ ಸ್ಥಳೀಯ ಚುನಾವಣೆಗೆ ಇಲ್ಲದೆ ಇದ್ರೆ?
ಈಗ ನನ್ನ ಒಂದು ಅನಿಸಿಕೆ ಹೇಳ್ತಾ ಇದ್ದೀನಿ. ಈಗ ನಾವು ಒಂದು ಕನಸು ಕಾಣ್ತಾ ಇದ್ದೀವಿ. ಯಾಕೆ ಅಂತಂದರೆ ನಾವು ಇವತ್ತು ಏನು ನೂರ ನಲ್ವತ್ತು ಸೀಟು ಕಾಂಗ್ರೆಸ್ ಅವ್ರಿಗೆ ಅಧಿಕಾರ ಕೊಟ್ಟರೋ, ಇವತ್ತು ನೀವು ಜನಪರ ಕಾರ್ಯಗಳು ಏನು ನಡೀತಾ ಇದೆ ಅಂತ ತಾವೆಲ್ಲ ನೋಡಿರ್ಬೋದು. ತುಂಬ ಭ್ರಷ್ಟ ಕೂಪದಲ್ಲಿ ಒಂದು ಈ ಸರ್ಕಾರ ತುಂಬಿದೆ. ಹಾಗಾಗಿ ಜನಗಳ ಜನಸಾಮಾನ್ಯರ ಕಷ್ಟಕ್ಕೆ ಏನೂ ಸ್ಪಂದಿಸ್ತಾ ಇಲ್ಲ. ತುಂಬ ಜನ ಎಲ್ಲ ಬೇಸತ್ತೋಗಿದ್ದಾರೆ. ಈಗ ನೀವು ಉದಾಹರಣೆಗೆ ತೊಗೊಂಡಿರ್ಬೋದು, ಇವತ್ತು ಒಂದು ಬಡವ್ರ ಮನೆ ಕಟ್ಟಿದ್ರೆ ಅದು ಕರೆಂಟ್ ಕನೆಕ್ಷನ್ಸ್ ಕೊಡೋಕ್ಕಾಗ್ತಾಯಿಲ್ಲ. ಅದಾದಮೇಲೆ ಮತ್ತೆ ಏನಂದರು, ರೆವಿನ್ಯೂ ಸೈಟ್ ಜಾಗ ಇರೋರನ್ನ ಹೀಖಾತ ಮಾಡ್ತೀವಿ ಅಂದರು, ಇದುವರೆಗೂ ಅದು ಒಂದು ಕಾರ್ಯಗತಕ್ಕೆ ಬಂದಿರಲಿಲ್ಲ ಬಂದಿಲ್ಲ. ಹಾಗೆ ನೀವು ಸಿಟೀಲಿ ರಸ್ತೆಗಳು ನೋಡಿರ್ಬೋದು, ಎಷ್ಟೋ ಆಕ್ಸಿಡೆಂಟ್ ಆಗಿ ಎಷ್ಟೋ ಜನ ತೀರೋಗಿದ್ದಾರೆ. ಇನ್ನು ಸಿಟಿ ಇದು ಬಿಡಿ, ಹಳ್ಳಿಗಳ ಕಡೆ ನೀವು ಹೋಗಿ ನೋಡಿದ್ರೆ ಅವು ಏನು ದೊಡ್ಡ ದೊಡ್ಡ ಗುಂಡಿನೇ ಬಿದ್ದು ಕಂದಕಗಳೇ ಬಿದ್ದಿದೆ. ಇವತ್ತು ಏನು ನಾವು ಗಾಡಿಗಳನ್ನೆಲ್ಲ ಓಡಿಸ್ಕೊಂಡು ಬರ್ತಾ ಇರ್ತೀವಿ, ನೋಡ್ತಾ ಇರ್ತೀವಿ ಹಳ್ಳಿಗಳ ಕಡೆ. ಆ ಸಿಟಿನೇ ಸರಿ ಸರಿ ಹೋಗಿಲ್ಲ ಅಂತಂದರೆ ಇನ್ನು ಹಳ್ಳಿಗಳ ಕಡೆ ಇನ್ನು ಯಾವ ರೀತಿ ಇರುತ್ತೆ ಅಂತ ನೀವೇ ಚಿತ್ರೀಕರಣ ಹಾಕಿ ನೋಡ್ಬೋದು.
ಅಲ್ಲ, ಈಗ ವಿಧಾನಸಭೆ ಚುನಾವಣೆ ಮೇಲೆ ಪರಿಣಾಮ ಬೀರುತ್ತಂತ ಅದೇ ಮುಖ್ಯ.
ಹೌದು, ನಾವೊಂದು ಕನ್ಸು ಕಂಡಿದ್ದು ಇವತ್ತು ಏನು ಅಂತಂದರೆ, ಬಿಹಾರದಲ್ಲಿ ನಿತೀಶ್ ಕುಮಾರ್ ಅವರು ಮತ್ತು ಬಿ ಜೆ ಪಿಯವರು ಒಟ್ಟಿಗೆ ಹೋಗಿ ಇವತ್ತು ಅದು ಅದ್ಭುತವಾದಂಥ ಒಂದು ಜಯ ತೊಗೊಂಬಂದು, ಅದು ಏನು ಲ್ಯಾಂಡ್ ಸ್ಲೈಡಿಂಗ್ ವಿಕ್ಟ್ರಿ ತೊಗೊಂಬಂದಿದ್ದಾರೆ. ಆ ಕನಸನ್ನ ನಾವು ಕೂಡ ಇಲ್ಲಿ ಕಟ್ಟಿದ್ದೀವಿ. ಯಾಕೆ ಅಂತಂದರೆ ನಮ್ಮ ಪ್ರಾದೇಶಿಕ ಪಕ್ಷ ಜೆ ಡಿ ಎಸ್ ಪಕ್ಷನೂ ಮತ್ತು ಬಿ ಜೆ ಪಿ ಎರಡು ಮೈತ್ರಿ ಹೋದರೆ ಲ್ಯಾಂಡ್ ಸ್ಲೈಡಿಂಗ್ ವಿಕ್ಟ್ರಿ ಕರ್ನಾಟಕದಲ್ಲಿ ಆಗುತ್ತೆ ಅನ್ನೋ ಒಂದು ಮನೋಭಾವ ಇಟ್ಕೊಂಡಿದ್ದೀವಿ.
ನೀವು ಇವರು ವ್ಯತಿರಿಕ್ತವಾದ ನಾಯಕರುಗಳು ಹೇಳಿಕೆ ಕೊಟ್ಟಾಗ ಅದೆಲ್ಲ ಒಂದು ಕಡೆ ವ್ಯತಿರಿಕ್ತವಾಗಿ ಪರಿಣಾಮ ಬೀರುತ್ತೆ. ಬಟ್ ನಮ್ಮ ಆಶೆ ಆಶಯದಂತೆ ಈಗ ನಾವು ಈಗಾಗಲೇ ನಮ್ಮ Yalahanka ವಿಧಾನಸಭಾ ಕ್ಷೇತ್ರದಲ್ಲಿ ಏನು ವಿಶ್ವನಾಥ್ ಅವರು ಜಯಗಳಿಸಿದ್ರು, ಅದಾದಮೇಲೆ ನಾವು ಜೊತೆಗೂಡಿ ಈ ನಾವು ಲೋಕಸಭೆಗೆ ನಮ್ಮ ಸುಧಾಕರ್ ಅವರಿಗೆ ಎಷ್ಟು ನಮ್ಮ ಜೆ ಡಿ ಎಸ್ ಬೆಂಬಲ ಕೊಟ್ಟು ಇನ್ನೂ ಜಾಸ್ತಿ ಮತಗಳಿಂದ ಅವ್ರನ್ನ ಜಯಗಳಿಸಿದ್ದೀವಿ. ನಮ್ಮದು ಒಂದು ಸ್ವಲ್ಪ ಕಾಣಿಕೆಗಳಿದೆ ಅನ್ನೋದನ್ನ ಯಾವತ್ತೂ ಮರಿಬಾರ್ದು. ಹಾಗಾಗಿ ಇಬ್ಬರು ಪಕ್ಷದವರು ನಾವು ಒಟ್ಟಿಗೆ ಹೋದರೆ ಇದ್ರ ಪರಿಣಾಮ ಜಯ ಜಯ ಸಾಕ್ತೀವಿ ಅನ್ನೋದನ್ನ ಇಟ್ಕೊಂಡು ಹೋಗ್ಬೇಕು. ಅದನ್ನು ಇಟ್ಕೊಂಡು ಹೋದಲ್ಲಿ ನಾವು ಗ್ಯಾರಂಟಿ ಇಲ್ಲಿ ಚುಕ್ಕಾಣಿ ಹಿಡಿಯೋದು ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿಗಳು ಜಯಗಳಿಸ್ತಾರೆ. ಹಾಗೂ ಮುಂದಿನ ಚುನಾವಣೆಯಲ್ಲಿ ಎನ್ ಡಿ ಎ ಮೈತ್ರಿಕೂಟದ ಅಭ್ಯರ್ಥಿ ಮುಖ್ಯಮಂತ್ರಿಯಾಗಿ ಇಲ್ಲಿರ್ತಾರೆ ಅನ್ನೋದು ಆಶಾಭಾವನೆ ನಮ್ಮೆಲ್ಲರಿಗೂ ಇದೆ.